ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day thirty five ನೋಡಿ. ವೈಫ್ ಆ್ಯಕ್ಚುಲಿ ನಿನ್ನೆನೇ ಬರಲಿಲ್ಲ ಅವಳು. ನಿನ್ನೆ ನಿನ್ನೆ ಯಾಕೆ ಬರಲಿಲ್ಲ?
ಬಂದಿದ್ದೆ ನಾನು ನಿನ್ನೆ, ಹಂಗೆ ಮಾಡಿದೆ, ಎಕ್ಸಸೈಸ್ ಮಾಡಿಲ್ಲ.
ಹ್ಞೂ ಸರಿ, ಬೈಯಲ್ಲಮ್ಮ, ನಮಸ್ಕಾರ ಹೇಳೋದೆ.
ಹಾಂ, ಬೈತಿದ್ದೋಗಿ. ಹ್ಞೂ, ಎಲ್ರಿಗೂ ನಮಸ್ಕಾರ.
ಹ್ಞೂ ನೋಡಿ, ನಿನ್ನೆ ಯಾಕೆ ಬರಲಿಲ್ಲ ಅಂದರೆ ಬಂದಿದ್ದಳಂತೆ. ನಿನ್ನೆ ಮಲ್ಕೊಂಬಿಟ್ಟಿದ್ದಾಳೆ. ಮಧ್ಯಾಹ್ನ ನಾನು ಎಕ್ಸಸೈಸ್ ಮಾಡ್ತೀನಿ ನಾನು ಅಂದರು. ಏನು ಮಧ್ಯಾಹ್ನನೂ ಮಾಡಲಿಲ್ಲ ನೋಡಿ.
ಹಾಂ
ಇಲ್ಲ ಬಿಡಮ್ಮ, ಓಕೆ, ವಾರ್ಮ್ ಅಪ್ ಮಾಡು ಮಾಡು. ಇವತ್ತೇನು ಹೇಳು? ಬೈಸೆಪ್ ಟ್ರೈಸೆಪ್ ಮಾಡಿಲ್ಲ ಇವತ್ತು. ಬೈಸೆಪ್ ಟ್ರೈಸೆಪ್ ಮಾಡಬೇಕು. ಬೈಸೆಪ್ ಟ್ರೈಸೆಪ್ಸ್ ಅಂದರೆ ಈಸಿ ಇರುತ್ತೆ ಅಂತ ಬೈಸೆಪ್ ಟ್ರೈಸೆಪ್ ಸ್ವಲ್ಪ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ನೀನು ಸ್ವಲ್ಪ ಹ್ಞೂ ಮತ್ತೆ ಮಾಡಬೇಕು ಇಂಟೆನ್ಸ್. ನೀನು ಒಂಚೂರು ಕಾರ್ಡಿಯೋ ಎಕ್ಸಸೈಸು ಹೇಳ್ಕೊಡ್ತೀನಿ. ಓಕೆ, ಹ್ಞೂ ಓಕೆ ಓಕೆ ಎಷ್ಟಾಗುತ್ತೆ ಅಷ್ಟು ಮಾಡಮ್ಮ, ಆಯಿತಾ? ಹಾಂ, ಕಾರ್ಡಿಯೋ ಕಾರ್ಡಿಯೋ ಎಕ್ಸಸೈಸ್ ಅಂದರೆ ನೋಡಿ ಅಳಾಡ್ಬಿಡುತ್ತೆ ದೇಹ. ಹ್ಞೂ ಅಪ್ಪೋ ಬೆಳಗ್ಗೆ ಬೆಳಗ್ಗೆನೆ ಯಾಕಪ್ಪೋ ಅಂತ. ಹ್ಞೂ ಮಾಡು, ಹೊಸದಾ ಮಾಡು.
ಹೊಸದು
ಓಕೆ ಖುಷಿ ಮಾರಿ ಮಾಡು.
ಚಟ್ ಅನ್ನಕತ್ತಾನ.
Slow down breathing. Good. One easy ಇದೆಯಮ್ಮ? ಹ್ಞೂ ಟ್ವೆಂಟಿ ಕೌಂಟ್ಸ್ ಮಾಡಿ. ಟೂ, ಓಕೆ, ಫಿಫ್ಟೀನ್ ಮಾಡಿ, ಬೇಗ ಬೇಗ. ಟೂ ಆಯಿತು. Breathe out, slow down, breathe in. Bicep muscle ಮೇಲೆ ಕಾನ್ಸಂಟ್ರೇಟ್ ಮಾಡು. ಓಕೆ ಅಮ್ಮ. ತ್ರೀ ಆಯ್ತಮ್ಮ. Up. Four, good. Five, six, seven, eight, nine, ten. Good. Last five. Keep going. Breathe out up, slow down, breathe in. Bicep muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. Last three. Good. Okay ಅಮ್ಮ. Last two, last one. ಬೆನ್ ಮೂವ್ ಆಗಬಾರ್ದು ಹಾಗೆ. ಲಾಸ್ಟ್ ಒನ್. ಎಸ್, ಕರೆಕ್ಟಾಗಿ ಮುಗಿಸಿದ್ದೀನಿ ನೀನು. ಹ್ಞೂ ಓಕೆ ಅಮ್ಮ. ನೆಕ್ಸ್ಟ್ ಟ್ರೈಸಿಪ್ಸ್.
ನೆಕ್ಸ್ಟ್
ಏನು ಹೇಳು? ಈ ಕಡೆ ಈ ಕಡೆ. ಹಾಂ, ಎಲ್ಬೋ ಕ್ಲೋಸ್ ಅಮ್ಮ. ಡೌನ್ ಬಿಡಮ್ಮ. ಹಿಂದೆ ತಗೋಬಾರ್ದಮ್ಮ. ಎಲ್ಬೋ ಮುಂದೆ, ಹಿಂಗೆ ಮುಂದೆ ಮಾಡು. ಈ ಕಡೆ ತಗೋ. ಹಾಂ ಆಯಿತು. ಹಾಂ ಗುಡ್. ಈ ಎಲ್ಬೋ, ಹಾಂ ಇದು ಎಲ್ಬೋ ಇರುತ್ತಲ್ವ, ಇದು ಮುಂದೆನೇ ಇರ್ಬೇಕು ನೋಡಿ ಸ್ವಲ್ಪ. ಹಾಂ ಗುಡ್, ಮಾಡಿ. ಸ್ಟಾಪ್ ಅಷ್ಟೇ. ತ್ರೀ ಫುಲ್ ಆಯ್ತು ಮೇಲೆ. ಫೋರ್ ಆಯ್ತಾ.
Five ಎತ್ತು ಮೇಲೆ push up, breathe out, breathe in. Six, seven, ಹ್ಞೂ eight, elbow close. Nine, full ಎತ್ತಬೇಕಮ್ಮ, ಮೇಲೆತ್ತು. Ten, good. Last five, <laughs> last four, elbow close. Last three. ಎಷ್ಟು ಕಷ್ಟಪಡ್ ಹಾಂ ನೋಡಿ ಎಷ್ಟು ಕಷ್ಟಪಡ್ತಾ ಅಂತ ಗೊತ್ತಾಗ್ತದೆ ಮಿರರ್ದಲ್ಲಿ.
ಎಲ್ಲೈತಿ
ಲಾಸ್ಟ್ ನೋಡಿ ಎಷ್ಟು ಕಷ್ಟಪಡ್ತಾಳೆ ಡುಮ್ಮಿ. ಎತ್ತು ಅಪ್ಪ ಅಪ್ಪ ಅಪ್ಪ.
ಅಬ್ಬಾ,
ಹ್ಞೂ ಡುಮ್ಮಮ್ಮ, ಹಾಂ ಯಾಕೆ ಕಷ್ಟಪಡ್ತಾ ಇದೆಯಾ? ಹಾಂ
ನನಗೆಲ್ಲ ಸಣ್ಣಾಗಿದೆ ಅಂತ ನಾನು ಎಲ್ಲಿ ಎಲ್ಲಿ ಸಣ್ಣಾಗಿದೆ.
ಸಣ್ಣ ಆಗ್ಯಾರ ಅಂತ ಹೇಳ್ತಾರಂತ ಮನೆ ಓನರು. ಸಣ್ಣ ಆಗಿದೆ ರಾಜೇಶ್ವರಿ
ಅಮ್ಮ ನಿನ್ನ ಕಂಡಕ್ಕೆ ಯಾರು ಯಾರು ಅಂತಾರ ಅಲ್ಲಿ ನೋಡ್ತಾರೆ ಬೆಳಗ್ಗೆ ಬೆಳಗ್ಗೆ.
ಅದೇ ಪಾಪ ನೋಡಿಲ್ಲಲ್ಲ, ತುಂಬ ದಿನ ಆಯ್ತು ಅವರು. ಹಾಂ ಹೌದಾ?
ಹ್ಮ್
ಬೆಳಗ್ಗೆ ಬೆಳಗ್ಗೆ ನೋಡ್ತಾರೆ, ಬಟ್ ಅದೇ ತುಂಬ ದಿನ ಆಗಿತ್ತಲ್ಲ,
ಅವರು ಕಣ್ಣೆತ್ತಿ ನೋಡಲ್ಲ
ಅದಕ್ಕೆ ನೋಡಿಲ್ಲಲ್ಲ, ಸ್ವಲ್ಪ ಸಣ್ಣ ಅನಿಸ್ತಾ ಇದೆ. ಅದೇ ಜಿಮ್ ಮುಗಿಸ್ಕೊಂಡು ಹೋಗ್ತಿಲ್ಲ ಈ ಹುಡುಗಿ ಪಾಪ ಒಣಗೋಗ್ಬಿಟ್ಟಿದಿಲ್ಲ ಅಂತ, ಸುಸ್ತಾಗಿರುತ್ತೆ ಅಂತ
ಅಲ್ಲ, ನಾನು ಅನ್ಕೊಂತೀನಿ, ನಾನು ನನ್ಗೇನು ಗೊತ್ತೇ ಆಗಲ್ಲ ಅಂತ.
ನಿನಗೆ ಗೊತ್ತಾಗವಲ್ದಲ್ಲ.
ಅಲ್ಲ, ಅವರು ನಾನು ಹೊಂಟಿದ್ ನಾನು ನೋಡಿದ್ರು ನನ್ನ,
ಹ್ಞೂ ರಾಜೇಶ್ವರಿ ಸಣ್ಣ ಆಗ್ಬಿಟ್ಟಿದ್ಯಾ ಅಂದ್ರೆ.
ಮತ್ತೆ ನೋಡಿದ್ರು, ನೀನಮ್ಮ ಹೆಂಗಾಗ್ಬಿಟ್ಟಿದಿ, ಎಷ್ಟು ಸಣ್ಣ ಆಗ್ಬಿಟ್ಟಿದಿ ಅದೇ.
ಹ್ಞೂ ನಿನಗೆ ರೇಗಿಸ್ತಾವ್ರೆ ಆಂಟಿ, ರೇಗಿಸ್ತಾವ್ರೆ ನೋಡು, ಸಣ್ಣ ಜಿಮ್ಗೆ ಹೋಗ್ತಾ ಇದೆ ಬರೀ ಸಣ್ಣನೇ ಆಗಿಲ್ಲಲ್ಲ ನೀನು ಅಂತ.
ಆ
ಸರಿ ಬಾ, ನೆಕ್ಸ್ಟ್ ಮಾಡೋಣ. Top, slow down, breathe in. Good. One, core ಟೈಟಾಗಿರಲಿ. Good. Two, high full ಸ್ಟ್ರೈಟಾಗಿ ಬಿಡಬೇಕು. ಹಾಗೆ ಬಿಟ್ಟು ಆಮೇಲೆ ಟರ್ನ್ ಮಾಡಬೇಕು. ನಿಮ್ಗೆ ಟರ್ನ್ ಮಾಡಿದಾಗ ನೋಡಿ ಫೋರ್ ಆರ್ಮ್ಸ್ ವರ್ಕ್ ಆಗುತ್ತೆ. Breathe out up, slow down, breathe in ನೋಡಿ. Good. Yes, breathe out up, slow down, breathe in. ಓಕೆಮ್ಮ, ಹಾಗೆ ಮಾಡು.
ಹ್ಞೂ
ಫಿಫ್ಟೀನ್ ಅಥವಾ ಟೆನ್. ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೀನು, ಓಕೆನಾ?
ಹ್ಞೂ ಇನ್ಮೇಲೆ ಮಾಡ್ತೀನಿ.
ನನ್ನ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಳೆ. ವರ್ಕೌಟ್ ಆದಮೇಲೆ ಮಾಡಿ ನೀನು, ಓಕೆ?
ಇಲ್ಲ, ಮಾಡ್ತೀನಿ.
ನಿಧಾನ, ನಂಗೆ ಜರ್ಕ್ ಹೊಡಿಬಾರ್ದು ನೀ. ಸಣ್ಣ ಆಗಿದ್ದಾರೆ ಅಂತ ಹೇಳಿದಾರೆ ಅಂತ ನೀನು ಡಯಟು ಮಾಡ್ಬೇಕು ಸ್ವಲ್ಪ. ಮಾಡ್ತಾ ಇದೆಯಲ್ಲಮ್ಮ ಖುಷಿ? ಪ್ರೋಟೀನ್ ಎಲ್ಲ ತಿಂತಾ ಇದ್ದಾಳೆ, ಸ್ಪ್ರೌಟ್ಸ್ ತಿಂತಾ ಇದ್ದಾಳೆ, ಸ್ವಲ್ಪ ತಿನ್ನಬೇಕು.
ನಿನ್ನೆ ನಾನು ಏನು ತಿಂದಿಲ್ಲ ಬೆಳಗ್ಗೆ,
ಹ್ಞೂ ಅಮ್ಮ ಯಾಕೆ?
ಬರೀ ಕಾಳು ಎಲ್ಲ ತಿಂದಿದ್ದೀನಿ.
ಮತ್ತು ರೊಟ್ಟಿ ಮಾಡು ಮಾಡಿ, ವರ್ಕೌಟ್ ಮಾಡು, ಕಾನ್ಸಂಟ್ರೇಟ್ ಮಾಡು. ಹಾಂ, ಎತ್ತು ಮೇಲೆ. ಹ್ಞೂ, ಎಷ್ಟಾಯಿತು? ಆಯಿತು ಅಂತ ನೋಡಿ ಇವಾಗ.
ಫಿಫ್ಟೀನ್ ಆಯ್ತು.
ಹಾಂ, ಎಸ್, ನಾನು ಅಂದ್ಕೊಂಡೆ ನೋಡಿ, ಆಯಿತು ಅಂದ್ಬಿಡ್ತಾಳೆ. ಹ್ಞೂ, ಸಾಕು, ಅಲ್ಲಾಡ್ಬೇಡ, ಹುಷಾರು. ಆ ಕಡೆ ಒಂದು ಈ ಕಡೆ ಒಂದು ಮಾಡು ಬೇಗ. ಸೊ ಎಸ್, ಹ್ಞೂ, ಲೆಫ್ಟು ಸ್ವಲ್ಪ ಕಷ್ಟ ಅವಳಿಗೆ. ಎಲ್ಲರಿಗೂ ಲೆಫ್ಟ್ ಯೂಶ್ವಲಿ ಕಷ್ಟ ಆಗುತ್ತೆ ನೋಡಿ. ಓಕೆ, ಆ್ಯಕ್ಚುಲಿ ಏನಂದರೆ ರೈಟ್ ಲೀಡಿಂಗ್ ಇಟ್ಕೊಂಡು ಯಾವಾಗಲೂ right hand right hand strong ಇರುತ್ತಲ್ವ, ಲೆಫ್ಟು ಸ್ವಲ್ಪ ವೀಕ್ ಇರುತ್ತೆ ನೋಡಿ. ಎಸ್, ಅಮ್ಮ ನೀನೇ ಅಡುಗೆ ಮಾಡೋದು, ಊಟ ಕೊಡಲ್ಲ ಅಂತ.
ಮನೆಗೆ ಊಟ ಕೊಡಲ್ಲ ನನಗೆ. ಅಡುಗೆ ಮಾಡ್ತೀನಿ, ಊಟ ಕೊಡಲ್ಲ.
ಹ್ಞೂ, ಹಾಂ,
ಇನ್ನು ಮುಂದೆ ಏನು ಮಾಡ್ಬೇಕು? ಎಲ್ಲ ಒಂದೊಂದು ಕೆಲ್ಸಕ್ಕೆ ಚಾರ್ಜ್ ಮಾಡಿರ್ತೀನಿ ನಾನು.
ಅಬ್ಬಬ್ಬ.
ಹೊಟ್ಟೆ ಇರೋದು ಮಾಡೋಕೆ
ಹ್ಞೂ,
ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡ್ಬೇಕು.
ಎಲ್ಲದಕ್ಕಮ್ಮ? ಅಮ್ಮ ನನ್ನ ಖುಷಿ. ಇರೋ ಶರ್ಟ್ಗಳು ಐರನ್ ಮಾಡಿಲ್ಲ ನೀನು, ಅದಕ್ಕೆ ದುಡ್ಡು ಕೊಡ್ಬೇಕಾ?
ಅದೇ ಮಾಡೋಕೆ ದುಡ್ಡು ಕೊಡ್ಬೇಕು.
ಹೌದಾ, ಓಕೆ ಅಮ್ಮ. ಹೆಚ್ಚು ಮೊಡ್ಡಮ್ಮ ಮರಿ ಕೊಡ್ತೀನಿ ಬಿಡು, ಹೋಗು.
ತಿಂಗಳ ಸ್ಯಾಲ್ರಿ ಬೇರೆ, ಮತ್ತು
ಆಯಿತು, ಕೊಡಿಸ್ತೀನಿ ಬಾ.
ತಿಂಗಳ ಸ್ಯಾಲ್ರಿ ಕಮ್ಮಿ ಕೊಡಿ ಇದಕ್ಕೆಲ್ಲ.
ಹ್ಞೂ, ಜಾಸ್ತಿ ಕೊಡೋಣ, ಆಯಿತು ಬಾ, ಅಲ್ಲಿ ಬಾ, ನೆಕ್ಸ್ಟ್ ಬಾ. ಹಾಂ, ಅಲ್ಲೇ ಎಲ್ಬೋ ಕ್ಲೋಸ್ ಅಷ್ಟೇ ಇಟ್ಕೋಬೇಕು. ಓಕೆ, ಸ್ಟಾಪ್ ಸ್ಟಾಪ್ ಅಷ್ಟೇ. ಒನ್, ಎಲ್ಬೋ ಗಟ್ಟಿಗೆ ಇಟ್ಕೊ ಒಳಗಡೆ. Push, breathe out, slow down, breathe in. One, two, good. Push. Three, go tight ಆಗಿ. ಫೋರ್, ಫೈವ್, ಕೆಳಗೆ ಇಳ್ಕೊ ಇಳ್ಕೊ. Six, seven, eight, nine, good. Ten, last four, last three, last two, last one. Yes, ಕರೆಕ್ಟಾಗಿ ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow down, breathe in ನೋಡಿ. ಇವತ್ತು ವೀಕ್ ಗ್ರಿಪ್ಪಲ್ಲಿ ಮಾಡಿದಾಳೆ, ಫಿಫ್ಟೀನ್ ಕೆ ಜಿ ಮಾಡಿದಾಳೆ ನೋಡಿ. ಓಕೆಮ್ಮ, ಗುಡ್. ಸಮ್ಟೈಮ್ ಯಾವಾಗ ಚೇಂಜ್ ಮಾಡ್ತಾ ಇರ್ಬೇಕು ಎಕ್ಸಸೈಸ್ ನೋಡಿ. ಓಕೆನಾ? ಎಸ್, ನೆಕ್ಸ್ಟ್ ಅಮ್ಮ. Up, breathe in down, good. One, breathe out. I elbow lift ಮಾಡಬಾರ್ದು ನೋಡಿ, ಎಲ್ಬೋ ಮೇಲೆ ಹೋಗ್ಬಾರ್ದು. ಗುಡ್, ಎಲ್ಬೋ ಮೇಲೆ ಹೋಗ್ಬಾರ್ದು. Okay, breathe out up, slow down, breathe in. Bicep muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆದಷ್ಟು ಸ್ವಲ್ಪ ಕಾರ್ಬ್ಸ್ನ ಕಮ್ಮಿ ಮಾಡಿ, ಸ್ವಲ್ಪ ಪ್ರೋಟೀನ್ ಫೈಬರ್ನ ತಿನ್ನಿ ನೋಡಿ ದಯವಿಟ್ಟು, ಸ್ವಲ್ಪ ಹೆಲ್ತ್ ಕಡೆ. ಆಮೇಲೆ ಆದಷ್ಟು ಮಾಡಿ, ಆರೋಗ್ಯ ಕಡೆ ಗಮನ ಕೊಡಿ. ಎಷ್ಟಾಗುತ್ತಷ್ಟು ಡಯಟ್ ಮಾಡಿ. ನೀ ಕಂಟಿನ್ಯೂ ಮಾಡಮ್ಮ. ಇವಾಗ ಮಾತಾಡಿದ್ರೆ ಸಾಕು ನೋಡಿ, ಕೌಂಟೇ ಮಾಡಲ್ಲ, ಆಯಿತು ಅಂದ್ಬಿಡ್ತಾಳೆ ಫಿಫ್ಟೀನ್.
ಇಲ್ಲ, ಮಾತಾಡಿ ನನಗೇನು ನೆನ್ಪು ಬರೋಣ ಮಾತಾಡ್ತೀನಿ.
ಹಾಂ, ನೀನು ಮಾಡಬೇಕಮ್ಮ, ನಿನ್ನ ಪಾಡಿ ನಿನ್ ಅದಕ್ಕೆ ಹೇಳೋದು ನೋಡಿ. ತುಂಬ ಜನ ನೋಡಿ,
ನಾನು ಸಣ್ಣ ಹುಡುಗಿ ಮಾಡಿಬಿಟ್ಟಿನಿ ನಾನು.
ಸಣ್ಣ ಹುಡುಗಿನೇ ನೀನು. ತುಂಬ ಜನ ನೋಡಿ ಮಸಲ್ ಮೇಲೆ ಕಾನ್ಸಂಟ್ರೇಟೇ ಮಾಡಲ್ಲ, ಡೈವರ್ಟ್ ಆಗ್ತಾ ಇರ್ತಾರೆ, ಏನೇನೋ ಯೋಚನೆ ಮಾಡಲೇ ಬರೋದು ನೋಡಿ. ದಯವಿಟ್ಟು ಎಕ್ಸಸೈಸ್ ಮೇಲೆ ಕಾನ್ಸಂಟ್ರೇಟ್, ಏನು ಮಾಡ್ತಾ ಇರ್ತೀರೋ, ಯಾವ ಮಸಲ್ ಮೇಲೆ ಮಾಡ್ತಾ ಇರ್ತೀರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಓಕೆ, ನೀವು ಅಷ್ಟೇ ನೋಡಿ, ಹ್ಞೂ ಮಾಡಿ. ರೈಟ್, ಎಷ್ಟಾಯಿತು?
ಹ್ಞೂ ಟೆನ್ ಆಯ್ತು.
ಹಾಂ, ಏನೋ ಹೇಳ್ತಾಳೆ ಅಂದ್ಕೊಂಡೆ ನೋಡಿ, ಮುಗೀತು ಅಂದ್ಬಿಡ್ತಾಳೆ ಒಂದೇ ಸತಿ. ದಯವಿಟ್ಟು ಕರೆಕ್ಟಾಗಿ ಡಯಟ್ ಮಾಡಿ, ಸ್ವಲ್ಪ ಕಾರ್ಬ್ಸ್ನ ಕಮ್ಮಿ ಮಾಡಿ, ಸ್ವಲ್ಪ ಪ್ರೋಟೀನ್ ಫೈಬರ್ನ ಹೈ ಮಾಡ್ಕೊಳ್ಳಿ. ಓಕೆನಾ? ಹ್ಞೂ ಫ್ರೀ ವರ್ಕೌಟ್ ಏನಾದ್ರು ಡ್ರೈ ಫ್ರೂಟ್ಸ್ ತಿಂತಾ ಇಲ್ಲ ಅಂದರೆ ತಿನ್ಕೊಳ್ಳಿ. ಎಸ್, ಓಕೆಮ್ಮ. ಎಷ್ಟಾಯಿತು?
ಫಿಫ್ಟೀನ್ ಆಯ್ತು.
ಫಿಫ್ಟೀನ್ ಆಯಿತಾ? ಗುಡ್. ಹ್ಞೂ ಗುಡ್ ಮೇಡಮ್. ಕಿಕ್ ಬ್ಯಾಕ್ ಒಂದು, ಟ್ರೈಸಿಪ್ಸ್ ಕಿಕ್ ಬ್ಯಾಕ್. ಓಕೆ, ಆಮೇಲೆ ಇವತ್ತು ಕಾರ್ಡಿಯೋ ಎಕ್ಸಸೈಸ್ ಸ್ವಲ್ಪ ಮಾಡಬೇಕು ನೀನು. ಓಕೆ? ಹಾಂ
ಕಷ್ಟ ಯಾರಿಗೆ ಬೇಡ.
ಹಾಂ ಹಾಂ
ಈ ಕಷ್ಟ ಯಾರಿಗೆ ಬೇಡ ಅಂದೆ.
ಅಮ್ಮೋ ಕಷ್ಟ ಅಂತೆ ನೋಡಿ. ಡುಮ್ಮಿ ಬಾ. Breathe out, slow breathe in. ಹಾಂ, ಗುಡ್. ಒನ್ ಅಷ್ಟೇ ಅಮ್ಮ. ಟೂ ಅಷ್ಟೇ ಅಷ್ಟೇ. ಹಾಂ, ತ್ರೀ ಫೋರ್. ಹಿಂದೆ ಒಂದು ಸೆಕೆಂಡ್ ಹಿಡ್ಕೋಬೇಕು ನೋಡಿ. Push, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಫೈವ್, ಸ್ಲೋ ಆಗಿ. ಸಿಕ್ಸ್ ಅಷ್ಟೇ ಹಿಡ್ಕೋಬೇಕು. ಸೆವೆನ್ ಹಿಡ್ಕೊ, ನಿಧಾನ. ಏಯ್ಟ್, ನೈನ್, ಟೆನ್. ಇರೋ ಸೊಳ್ಳೆ, ಇರೋ ಸೊಳ್ಳೆ ಕಚ್ಚ ಕಚ್ತಾ ನೋಡಿ. ಟೆನ್, ಲಾಸ್ಟ್ ಫೈವ್ ಮೂರು. ಹಾಂ, ಲಾಸ್ಟ್ ಫೋರ್, ಲಾಸ್ಟ್ ತ್ರೀ. ಆ ಕಾಲ ಹತ್ರ ಇದೆ ನೋಡು, ಲೆಫ್ಟ್ ಹ್ಯಾಂಡ್ ಲೆಗ್ಗಿಂಗ್ ಅನ್ನ. ಹಾಂ, ಎಸ್. ಹಾಂ, ಲಾಸ್ಟ್ ತ್ರೀ ಮಾಡ್ಬೇಕು. ಲಾಸ್ಟ್ ಟೂ, ಲಾಸ್ಟ್ ಒನ್. ಎಲ್ಲ ಹೋಲ್ಡ್ ಮಾಡು. Nine, eight, seven, six, five, four, three, two, one. Good. ಸೊಳ್ಳೆ ಕಚ್ಚ ಕಚ್ಚ ಸೊಳ್ಳೆ ಕಚ್ತಾನೆ ಇರ್ತಾ ನೋಡಿ. ಎಕ್ಸಸೈಸ್ ಮಾಡ್ಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಆಗ್ಬಿಡುತ್ತೆ.
ನಾನು ಎಕ್ಸಸೈಸ್ ಮಾಡಾಕತ್ತೀನಿ, ರಾಜ್ ಮಾಡಾಕತ್ತೀನಿ.
ಹ್ಞೂ ನನಗೆ ಇವತ್ತು ಸೆಕೆ ಸ್ವಲ್ಪ ಜಾಸ್ತಿ ಇದೆ ನೋಡಿ.
ಇಬ್ಬರ ಕಷ್ಟ ಹಂಚ್ಕೊಂತೀವಿ ಅಲ್ಕಸಿ.
ಓಕೆನಾ? ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, be positive ಆಗಿರಿ. ರಾಜೇಶ್ವರಿಗೆ ಇವಾಗ ಸ್ವಲ್ಪ ನೆಕ್ಸ್ಟ್ ಟು ಮೀ ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ಇವಾಗ.
ಏನು
ಆಮೇಲೆ ಆಮೇಲೆ ಬೈಸೆಪ್ ಟ್ರೈಸ್.
ನೀವು ಎಕ್ಸಸೈಸ್ ಮಾಡಿದಾಗ ಯಾಕೆ ಹುಡುಗಿ ಇಷ್ಟು ಕಷ್ಟ ಕೊಡ್ತಾಳ ಅಂತ ಅಷ್ಟು ಕಷ್ಟ ಕೊಡ್ತಾರೆ ನನಗೆ.
ಹ್ಞೂ ಹ್ಞೂ ಕಟ್ ಕಟ್ತಾರೆ ನಿನಗೆ. ಕಷ್ಟ ಕೊಡೋಲ್ಲಪ್ಪ ಡುಮ್ಮಮ್ಮ. ಇಸಿ ತಿಂತ್ಯಾ ಅಮ್ಮೋ ಖುಷಿ.
ಬೈದು ಬೈದು ಎಷ್ಟು ಎಕ್ಸಸೈಸ್ ಮಾಡಿದ್ರು ಬೈಸೋದು.
ಅದಕ್ಕೆ ಕಷ್ಟ ಆಗ್ತದೆ ನನಗೆ ಈಸಿನೇ.
ಅಮ್ಮ ಖುಷಿ ಓನಾಗೋಲ್ಲಮ್ಮ ಕುಮಾರ್.
ಹಾಂ,
ಆಯಿತು, ಮಾಡ್ತೀನಿ ನೀನು. ಆಯಿತು, be positive. Okay, ಆಯಿತು, ಓಕೆನಾ? ಎಷ್ಟಾಯ್ತು ಇವಾಗ? ಎಷ್ಟು ಎಕ್ಸಸೈಸ್ ಮಾಡಿದೆ ಹೇಳು?
ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹ್ಞೂ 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 ಕರೆಕ್ಟಾಗಿ ಹೇಳಿದ್ದು. ಆರು ಎಕ್ಸಸೈಸ್ ಮಾಡಿದ್ಯಾ? ಆರು ಎಕ್ಸಸೈಸ್ ಮಾಡಿ ಬೈಸೆಪ್ ಟ್ರೈಸೆಪ್ಸು. ಇವಾಗ ಸ್ವಲ್ಪ ಒಳಗೆ ಒಂಚೂರು ಮೊನ್ನೆ ಎಲ್ಲ ನಿನ್ನೆ ಬಂದಿಲ್ಲವಲ್ಲ, ಸ್ವಲ್ಪ ನಿನ್ನೆದೆಲ್ಲ ಸ್ವಲ್ಪ ಮಾಡಿಸ್ಬೇಕು.
ಜಗ್ಗಿ ಬಟ್ಟೆ ಒಗ್ದೀನಿ.
ಯಾ ನಿನ್ನೆ ಬಟ್ಟೆ ಒಗೆದಳಂತೆ, ಅದಕ್ಕೆ ಬಟ್ಟೆ ಒಗೆಯಲ್ಲ ನೀನು ಬೇಡ, ಸುಳ್ಳು ಹೇಳ್ತೀನಿ. ಸ್ವಲ್ಪ ಒಗೆದ್ರು.
ಉದುರಾಗ ನೀವು ಮಾಡ್ತೀರ?
ಹಾಂ, ಅಯ್ಯ ಅಯ್ಯ ತರಲೆ ಬಾ.
ಹ್ಞೂ
ಆಯ್ತು, ನೆಕ್ಸ್ಟ್ ಹೋಗೋಣ. ಕಡೆ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಓಕೆ,
ಹ್ಞೂ ಅಲ್ಲ, ಹೆಂಗೆ?
ಇವಳಿಗೆ ಒಂದು ಸ್ವಲ್ಪ ಬರ್ನ್ ಮಾಡಿಸ್ತೀನಿ. ನಿನ್ನೆ ಮಾಡಿಲ್ವಲ್ಲ, ಸ್ವಲ್ಪ ಇಂಟೆನ್ಸ್ ಮಾಡಿಸ್ತೀನಿ. ಆಯಿತು, ಮಾಡ್ತಿದ್ವಿ, ಮಾಡಮ್ಮ ಪ್ಲೀಸ್, ಹಂಗೆಲ್ಲ ಮಾಡಬೇಡ. Thank you friends. ಆಮೇಲೆ ಎಲ್ಲ ರಿಪೀಟ್ ಮಾಡಿಸ್ತೀನಿ ಅವಳಿಗೆ. ಓಕೆ, ಬಾಯ್.
ಅದು ಎಲ್ಲ
ಹಾಯ್. ಏನು ಮಾಡ್ತಿದ್ಯಾ?
ನಿನಗೆ ಮಾಡ್ತೀನಿ.
ಹ್ಞೂ ಹ್ಞೂ ಹಿಂಗೆ ಮಾಡ್ತೀನ ನಾನು? ಹ್ಞೂ ಡಮ್ಮಿ. ಹ್ಞೂ ಕೂತ್ಕೊ, ನೀರು ಕುಡಿ. ತಗೋ.
ಬಾ.
ನೋಡಿ ಹೆಂಡ್ತಿಗೆ ನೋಡಿ ಕೇರಿಂಗ್ ತೊಗೊತಾ ಇದ್ದೀನಿ. ಡಮ್ಮಿ, ಇದ್ರ ಥರ ನೀರು ಕೊಡ್ಬೇಕು ಇವಳಿಗೆ. ಮನೇಲೆಲ್ಲ ನೀನು ನೋಡ್ಕೊತೀಯ. ಅಬ್ಬಬ್ಬ, ಫುಲ್ ಆರ್ಮ್ಸ್ ಎಲ್ಲ ದಪ್ಪ ಆಗ್ಬಿಟ್ಟಿದೆಪ್ಪ, ಪಂಪಾಗಿದೆ. ಟಿ ಶರ್ಟ್ ಎಲ್ಲ ಗಟ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನೋಡಿ ನೋಡು. ಹಾಂ, ಅವತ್ತು ನೋಡಿದ್ರ ಲಾಸ್ಟ್ ವಿಡಿಯೋದ್ರೆ ಹಿಂಗೆಲ್ಲ ನೋಡ್ತಾಳೆ ಬೈಸೆಪ್ಸ್. ಓಕೆ.
ನಾ ಹುಡುಗ.
ಹ್ಞೂ
ಸರಿ ಬಾ.
ಕಡೆ ಎಕ್ಸಸೈಸ್ ಇವಾಗ ಅಲ್ಲಿ ಅಲ್ಲಿ ಯಾಕೆ ಅಲ್ಲಿ ಇರಬೇಕು, ಬಂದೇ ಇರು.